ಜೀವನ ಭಾಗ.
I'm looking forward to all your performance.
ಇನ್ನೇನು ಇನಾಗ್ರೇಟ್ ಮಾಡ್ತಾರೆ ಈಗ ಕಾಲೇಜವರೆಲ್ಲ. ಇವ್ನು ನಮ್ಮ ಸಚಿನ್ನು, ಇವನು ಒಂದು ಸ್ವಲ್ಪ ವೀಡಿಯೋ ಶೂಟ್ಸ್ ಮಾಡಿಕೊಡ್ತಾ ಇದ್ದಾನೆ ಎಲ್ಲ ಈವೆಂಟ್ಸ್ಗೆ. ನೋಡಿ,
ಇಬ್ರು ಕೊಲ್ಯಾಬ್ ಆಗಿದ್ದೀವಿ.
ಇಬ್ರು ಕೊಲ್ಯಾಬ್ ಮಾಡ್ತಾ ಇದ್ದೀವಿ. ಇನ್ನೇನು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ.
ಹಾ, ಟಿವಿಯಲ್ಲಿ ಬರುತ್ತೆ, ಟಿವಿ ನೈನಲ್ಲಿ.
ಉತ್ತಾನದ್ ಫ್ಲ್ಯಾಶ್ ಮಾಬ್ ನಡೀತಾ ಇದೆ ಇಲ್ಲಿ. ಎಲ್ಲ ಹುಡುಗರೆಲ್ಲ ಫುಲ್ಲು ವೈಟ್ ಆ್ಯಂಡ್ ವೈಟಲ್ಲಿ ಮಿಂಚಿಂಗ್.
ಎಲ್ಲ ಪೈನಾಪಲ್ ಜ್ಯೂಸ್ ಕೊಡಲ್ಲ ಇವತ್ತು.
ಇನ್ನೇನು ಈಗ ಫ್ಲ್ಯಾಶ್ ಮಾಬ್ ಸ್ಟಾರ್ಟ್ ಆಗತ್ತೆ. ಹೊಸ ವಿಡಿಯೋಗೆ ಫುಲ್ಲು ಕಂಪ್ಲೀಟಾಗಿ ನೋಡಿ
ಸ್ಟಾರ್ಟ್ ಮಾಡಿದ್ಯಾ? ಹಾಯ್.
ಎಲ್ಲರೂ.
ಏಯ್ ಗ್ರೂಪ್ ಅದು ಇದ್ರಲ್ಲಿ ನನ್ ಮಾತ್ರ ಹಾಕ್ಲೇಬೇಕಾ ನೀನು?
ನಮಸ್ತೆ ಅಂತೆ.
ಬನ್ನಿ, ಇನ್ನೇನು ಸ್ಟಾರ್ಟ್ ಆಗತ್ತೆ ನೋಡೋಣ ಫ್ಲ್ಯಾಶ್ ಮಾಬ್.
ಹಾಯ್ ಗಾಯ್ಸ್, ಏನ್ ಮಾಡ್ತೀರ? ಯಾರು?
ಫ್ಲಾಶ್ ಮಾಬ್ ಮುಗೀತೀಗ, ಒಳಗ್ ಹೋಗೋದು. ಒಳಗ್ ಹೋಗಿ ಎಲ್ಲ ಈವೆಂಟ್ಸ್ ನೋಡೋದು. ಏನು ಕೇಳಲ್ಲ ಈಗ ಸೌಂಡು. ಸದ್ಯಕ್ಕೆ ಒಂದು ವ್ಯೂ ಎಂಜಾಯ್ ಮಾಡಿ. ಎಲ್ಲ ರಿಜಿಸ್ಟ್ರೇಷನ್ ಕ್ಯಾಂಡಿಡೇಟ್ಗಳು ಇವರು. ಇವರು ಅಷ್ಟೇ ರಿಜಿಸ್ಟ್ರೇಷನ್ ಹುಡುಗರೆಲ್ಲ ಈವೆಂಟ್ ನೋಡಿ ರಿಜಿಸ್ಟ್ರೇಷನ್ ಅಲ್ಲಿ ಗೊತ್ತಿದ್ದಾರೆ. ಅಶ್ವಿನ್ ಅವರೇ, ಹೆಂಗಿದೆ ಎಕ್ಸ್ಪೀರಿಯನ್ಸ್? ಓಯ್ ಮಾತಾಡಿ, ಎಕ್ಸ್ಪೀರಿಯನ್ಸ್ ಹೇಳಿ. ಅಲ್ಲಿ ನೋಡಿ, ಇದು ಎರಡನೇ ರಿಜಿಸ್ಟ್ರೇಷನ್ ಟೀಮು. ಎಲ್ಲ ತಣ್ಣು ಗೊತ್ತಿದ್ದಾರೆ ಆರಾಮಾಗಿ. ಒಂದೆರಡು ಮಾತಾಡ್ ಮಾತಾಡ್ಬೇಕು ಇಲ್ಲಿ. ಒಂದೆರಡು ಮಾತು ಹೇಳಿ ಆಕಾಶ್, ನೀವ್ ಹೇಳಿ ಟೀಮ್ ಲೀಡರ್.
ದಿನ ಅಮೃತಗಳಿಗೆ ಇವತ್ತೇನ್ ಜನ ಸೇರಿದೀವಿ, ಜನ ಸಾಗರನೇ ಇಲ್ಲಿ
ಮೈಮ್ ಇದೆ ಒಂದು ಮೈಮು.
ಹೇಳಿ, ನೀವ್ ಹೇಳಿ ಒಂದ್ ಮಾತು.
ಅಜಯ್
ಬೇಕು ಮಾತಾಡಿ ಏನಲ್ಲ.
ನಮಸ್ತೆ, ನನ್ನ ಹೆಸರು ಹರ್ಷಿತಾ. ನಾನು ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದೀನಿ.
J N N C College of M B ಅಲ್ಲಿ ಮ್ಯಾನೇಜ್ಮೆಂಟ್ ಫೆಸ್ಟ್ ನಡೀತಾ ಇದೆ, ಉತ್ಥಾನ ಅಂತ ಹೇಳೋದ್ರ ಹೆಸರು. ಎಲ್ಲರೂ ಬನ್ನಿ, ಆ, ಆ, ಎಲ್ಲರೂ ಇನ್ವಾಲ್ವ್ ಆಗಿ ಇವತ್ತಿನ ಇವೆಂಟ್ನ ಗ್ರ್ಯಾಂಡ್ ಸಕ್ಸಸ್ಫುಲ್ ಮಾಡಿ. ಸೆಲೆಬ್ರಿಟೀಸ್ ಕೂಡ ಬರ್ತಾ ಇದ್ದಾರೆ, ಮೂವಿ ಆ್ಯಕ್ಟರ್ಸ್ ಬರ್ತಾ ಇದ್ದಾರೆ. ಅದಲ್ಲದೆ ಇವತ್ತು ಇಲ್ಲಿ ಮ್ಯಾನೇಜ್ಮೆಂಟ್ ಫೆಸ್ಟು, ಆಮೇಲೆ ಮ್ಯಾನೇಜ್ಮೆಂಟ್ ಫೆಸ್ಟ್ ಒಳಗೆ quiz round, management round, H R round, ಈ ಥರ ಸುಮಾರು ಇವೆಂಟ್ಗಳಿರುತ್ತೆ. ಅದಲ್ಲದೆ ಸ್ಪೋರ್ಟ್ಸ್ ವಾಲಿಬಾಲು ಮತ್ತು ಬ್ಯಾಡ್ಮಿಂಟನ್ ಇರುತ್ತೆ. ಎಲ್ಲ ಸ್ಟೂಡೆಂಟ್ಸ್ ಬಂದು ಇವತ್ತು ಇವೆಂಟಲ್ಲಿ ಪಾಲ್ಗೊಳ್ರಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತು.
ರೈತರು ಬೆಳೀತಾರೆ ಭತ್ತನ, ಶಿವಮೊಗ್ಗದಲ್ಲಿ ಫೇಮಸ್ ಫಂಕ್ಷನ್ ಉತ್ತನ.
ಬೆಳೀತಾರೆ ಭತ್ತನ, ಶಿವಮೊಗ್ಗದಲ್ಲಿ ಫೇಮಸ್ ಫಂಕ್ಷನ್ ನಮ್ಮ ಉತ್ಥಾನ.
ನಮಸ್ಕಾರ. ಸೌಂಡ್ ಇಲ್ಲ, ಇನ್ನೊಂದ್ಸಲ. ನಮಸ್ಕಾರ.
ರೆಡಿನಾ? ಉಲ್ಲಾಸದ ಉತ್ಸಾಹದ ಉತ್ಸವವಾಗಿರುವಂತಹ ಉತ್ಥಾನ two K two four. So ಮೊದಲನೇದಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ Nidhi Subbaiah ma'am and music director ಆಗಿರುವಂತಹ ಋತ್ವಿಕ್ ಮುರಳೀಧರ್ ಸರ್ ಅಂಡ್ ನಿರ್ದೇಶಕರಾಗಿರುವಂತಹ Anand Raj sir, Rachel David ma'am ನಿಮಗೂ ಕೂಡ, ಮತ್ತೆ ಯಾರ್ಯಾರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರೆ ಎಲ್ರಿಗೂ ಕೂಡ ಮತ್ತೊಮ್ಮೆ ಉತ್ಥಾನ ಫೆಸ್ಟ್ಗೆ ಆತ್ಮೀಯ ಸುಸ್ವಾಗತ. ಉತ್ಥಾನ ಟೂ ಕೆ ಟೂ ಫೋರ್ಗೆ, ಉತ್ಥಾನ ಟೂ ಕೆ ಟೂ ಫೋರ್ ಈ ಜೋಶ್ ಬರಬೇಕು.
Such a warm welcome. I'm looking forward to all your performances and uh, uh, ಮಿಕ್ಕಿದೆಲ್ಲ ನಮ್ಮ ಡೈರೆಕ್ಟರ್ ಮತ್ತೆ ನಮ್ಮ ಪ್ರೊಡ್ಯೂಸರ್ ಅವರು ಹೇಳ್ತಾರೆ. Thank you so much.
ಜೀವನ ಭಾಗ ಎಂದೆಂದಿಗೂ ನೀನಿಲ್ಲದ ಯಾವ ಸ್ವಪ್ನವೂ ಕೂಡ ಬೇಡವೇ ಬೇಡ ಈ ಕಣ್ಣಿಗೂ. ಏನೇ ಆದರೂ ನೀ ಎಲ್ಲೇ ಹೋದರೂ ನನ್ನ ಜೀವ ನಿನ್ನಲ್ಲೇ ಇರುವಂತೆ ನನ್ನನ್ನು ಹಿಂಬಾಲಿಸು. Thank you.
Thank you ma'am.
Cinema ಬಗ್ಗೆ ಮಾತಾಡಬೇಕು ಅಂದ್ರೆ ಇದು ಶೆಫ್ ಚಿದಂಬರ ಸಿನಿಮಾ. ನೀವು ಆಲ್ರೆಡಿ ಕಂಟೆಂಟ್ಸ್ ಎಲ್ಲ ನೋಡಿದ್ದೀರಾ. So basically it's a dark comedy film. Usually ಈ ರೀತಿ ಸಿನಿಮಾಗಳನ್ನ ನೀವು ಆ, ಕನ್ನಡ ಇಂಡಸ್ಟ್ರಿಯಲ್ಲಿ ನೋಡಲ್ಲ, ಯಾಕಂದ್ರೆ ತುಂಬಾ ಯಾರು ಅಟೆಂಪ್ಟ್ ಮಾಡಲ್ಲ. It's like Andhadhun, Delhi Belly, ಈ ಕೈಂಡ್ ಆಫ್ ಒಂದು ಡಾರ್ಕ್ ಫ್ಲೇವರ್ ಅಲ್ಲಿ ಇರುತ್ತೆ ಸಿನಿಮಾ. Because ನಮ್ಮಲ್ಲಿ ಅಷ್ಟು ಬೋಲ್ಡಾಗಿ ಅಟೆಂಪ್ಟ್ ಮಾಡಲ್ಲ ಟು do violence ನೋಡಿದ್ರೆ ಸಿನಿಮಾದಲ್ಲಿ ನಗ್ತೀರಾ. ಎಲ್ಲಾದ್ರೂ ವೈಲೆನ್ಸ್ ನೋಡಿದ್ರೆ ಭಯ ಆಗುತ್ತೆ, ಬಟ್ ಇಲ್ಲಿ ವೈಲೆನ್ಸ್ ನೋಡಿದ್ರೆ ನಗ್ತೀರಾ, ಅಷ್ಟು ಎಂಜಾಯ್ ಮಾಡಿಸ್ತೀವಿ. One hour forty eight minutes will be thoroughly enjoying the film at the theatres. So ಈ ಸಿನಿಮಾ ಮಾಡೋದಕ್ಕೆ ಫಸ್ಟ್ ನಮಗೆ ಸಪೋರ್ಟ್ ಮಾಡೋದಂತ ಪ್ರೊಡ್ಯೂಸರ್ಸ್ ನಮ್ಮ ಶಿವಮೊಗ್ಗದವರಾದಂಥ Roopa madam, thank you so much madam. And ಈ ಸಿನಿಮಾದಲ್ಲಿ ರೇಚಲ್ ಡೇವಿಡ್ ಅಂಡ್ ನಿಧಿ ಸುಬ್ಬಯ್ಯ ಹೀರೋಯಿನ್ಸ್ ಆಗಿ ಮಾಡಿದ್ದಾರೆ. ಸೊ ನಿಧಿ ಸುಬ್ಬಯ್ಯ ನಿಮ್ಗೆಲ್ಲರೂ ಗೊತ್ತಿದೆ, she is a fantastic performer.
ಹೋಗೋ ಮೇಲೆ ಬಾರೋ ಚಿನ್ನು, ಚಿನ್ನು ಬಾರೋ.
Sir, okay? Sir, smile. Sir, wait.
Be happy, enjoy. Thank you, sir.
Okay.
Thanks.
Five minutes later.
ನಿನ್ನಿಂದ ಸ್ಟಾರ್ಟು ಹೇಳು.
ಎಲ್ಲರೂ ಈಗ ಡ್ರಿಂಕ್ಸ್ ಬ್ರೇಕಲ್ಲಿ ಇದ್ದೀವಿ, ಮಜ್ಜಿಗೆ ಕುಡಿತಾ ಇದ್ದೀವಿ, ಲೋಕಲ್ಲು ದೇಸಿ.
Ashwin tell.
K M F sponsored. Nandini Nandini
ಹೇಳು ಆಲೇಶ್.
ಮಗ ಬೇಡ ಕಣ ಸಾಕು.
ನಾನು ಕಾಣಿಸ್ತಾನೆ
ಕಾಣಿಸ್ತಿದೆ ಹೇಳು.
ಮಜ್ಜಿಗೆ ಕಲ್ಲು ಎರಡು ಒಂದೇ.
ಅಲ್ಲೆಲ್ಲ ರೂಮ್ ವಿಡಿಯೋ ಮಾಡ್ತೀಯಾಳ.
ಒಂದ್ ನೀರು ಹೊತ್ತದ್ದೆ ಏನೇ
ಅದೇ ಇಂತ ಇಂಥ ಜಾತ್ರೆಗೆ
ಅಪರೂಪದ ವ್ಯಕ್ತಿ ಕಾಲೇಜಿಗೆ.
ಕೇಳು
ಇವಾಗ ಈವೆಂಟ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಎಲ್ಲ ಕಾಲೇಜಸ್ ಇದ್ದಾರೆ ಜಾಯಿನಲ್ಲಿ, ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಇಲ್ಲಿ. ನೋಡಿ, ಒಂದೊಂದೇ ಈವೆಂಟ್ ಸ್ಟಾರ್ಟ್ ಆಗಿದೆ ಈಗ. ಕಂಟಿನ್ಯೂ ಆಗಿ ಈವೆಂಟ್ಸ್ ಬರುತ್ತೆ, ಎಲ್ಲದೂ ನೋಡಿ ಈವೆಂಟ್ಸ್ನ.
ಏನು ಹೇಳ್ತೀರಾ ಇದ್ರ ಬಗ್ಗೆ?
ಚೆನ್ನಾಗಿ ನಡೀತಿದೆ ಇವೆಂಟು.
ಹೇಳಿ, ಮಾತಾಡಿ.
ಸೂಪರಾಗಿ ನಡೀತಿದೆ ಇವೆಂಟ್.
ಅವ್ನು ನೋಡಿ ಸೈಲೆಂಟಾಗಿ ಹಿಂದ್ಗಡೆ
ಕಳ್ಳ ಅವನು.
ಎಲ್ಲ ಹುಡುಗರು ಪಾಪ ಡೆಡಿಕೇಟೆಡ್ ಆಗಿ ಕಾಲಲ್ಲಿ ನಿಂತು ಸ್ಟೂಡೆಂಟ್ಸಿಗೆ ಜಾಗ ಬಿಟ್ಕೊಟ್ಟಿದ್ದಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಮಾದೇವ ಮಾದೇವ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ.
ದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಬೆಳಕಲ್ಲಿ ದೊಡ್ಡಮ್ಮ,
ಒಳವು ಕನ್ನಡಿಯ ಬೆಳಕಲ್ಲಿ ದೊಡ್ಡಮ್ಮ,
ಒಳವು ಕನ್ನಡಿಯ ಬೆಳಕಲ್ಲಿ ದೊಡ್ಡಮ್ಮ,
ಮಳೆಗಾಲ ಸೀಮೆಯಲ್ಲಿ ಮೆರೆದಾಳೋ
ಸಿಕ್ಕದೆ ಹೋಯ್ತಾಳಲ್ಲೇ, ಚಿಕ್ಕದಾಲಗೇರಿ ಚಿತ್ತರದ ಬೀದಿಯಲ್ಲಿ ತಕ್ಕದೆ ಅವಳು ಸಿಕ್ಕದೆ ಹೋಯ್ತಾಳಲ್ಲೇ.
ಅಮ್ಮನ ಗುಡಿ ಮ್ಯಾಲೆ ಬಣ್ಣದ ಎರಡಕ್ಕೆ,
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 ಬಣ್ಣ ತುಂಬಾವೇ ಗುಡಿಗೆಲ್ಲ
ಸಿಕ್ಕದೆ ಹೋಯ್ತಾಳಲ್ಲೇ.
ಮಾಯಾಗಾರ ಮಾದೇಶ್ವರ್ಗೆ ಶರಣು ಶರಣಯ್ಯ, ಮುರುಂಡದ ಮಾದೇಶ್ವರ್ಗೆ ಶರಣು ಶರಣಯ್ಯ, ಮಾಯಾಗಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಬೆಟ್ಟದ ಮಾದಪ್ಪ ಬರುವಾಗ ಗುಡ್ಡಗಲ್ಲು ಗುಡುಗುಟ್ಟಿದವೋ, ಮ್ಯಾಲೆ ಮಾದೇವ ಬರುವ ಮಾಯ ನೋಡಯ್ಯ.
ಈಗ ಈವೆಂಟ್ ಫೇಸ್ ಪೇಂಟ್ ಮಾಡ್ತಾ ಇದ್ದಾರೆ.
ಗೈಸ್, ಫಿಫ್ಟಿ ಮಿನಿಟ್ಸ್ ಕಂಪ್ಲೀಟ್ ಆಗಿದೆ. Another ten minutes left. Finishing ಏನೇನಿದೆ ಮುಗಿಸ್ಕೊಂಬಿಡಿ. ನೀವು ಜಡ್ಜಸ್ಗೆ ಏನು ಎಕ್ಸ್ಪ್ಲೈನ್ ಮಾಡ್ತೀರಾ ಅದನ್ನು ರಿಕಾಲ್ ಮಾಡ್ಕೊಳ್ಳಿ ಅಥವಾ ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ.
ಈ ರೂಮಲ್ಲಿ ಕ್ವಿಜ್ ನಡೀತಾ ಇದೆ. ಇಲ್ಲಿ ಹೊರಗಡೆ ಫುಲ್ಲು ಮೆಂಬರ್ಸ್ ಇದ್ದಾರೆ.
ಹಾರಿದೆ ಹಂಸ, ರಾವಣನ ದರ್ಶನ ಮತ್ತು ರಾಜನ ಸಾವು ಮತ್ತು ರಾಜನ ಕುದುರೆ, ಸಾಂಬಶಿವ ಪ್ರಹಸನ, ಕಡಿದಾಳು ಶಾಮಣ್ಣ, ಹೀಗೆ ಸುಮಾರು ಮೂವತ್ತೊಂಬತ್ತು ನಾಟಕಗಳಲ್ಲಿ ನೂರಾರು ಪ್ರದರ್ಶನಗಳನ್ನು ನೀಡಿರ್ತಾರೆ. ಸುಮಾರು ಮೂವತ್ತ್ಮೂರು ನಾಟಕಗಳನ್ನು ನಿರ್ದೇಶನ ಮಾಡಿದ್ದಾರೆ. ಸುಮಾರು ಮೂವತ್ತ್ಮೂರು ನಾಟಕಗಳನ್ನು ನಿರ್ದೇಶನ ಮಾಡಿದ್ದು ಕೃಷ್ಣೇಗೌಡನ ಆನೆ ನಾಟಕ.
ಈ ಕ್ಲಾಸಲ್ಲಿ ಇಲ್ಲಿ ಇಲ್ಲಿ ಟ್ರೆಜರ್ ಹಂಟ್ ಆಗಿ ಮುಗ್ದಿದೆ. ಇಲ್ಲಿ ಇಲ್ಲಿ ಟ್ರೆಜರ್ ಹಂಟ್ ನಡೆಸ್ಯಾರೆ. ಇದೇ ಥರ ಪ್ರತಿಯೊಂದು ಇದರಲ್ಲೂ ಒಂದೊಂದು ಈವೆಂಟ್ ಆಗ್ತಾ ಇದೆ. ಒಂದೊಂದು ಕ್ಲಾಸ್ ರೂಮಲ್ಲೂ ಒಂದೊಂದು ಈವೆಂಟ್ ನಡೆಸ್ತಾ ಇದ್ದಾರೆ.
Yes. Yes, please. We have regulation. Yes. In the forward, Vice Chairman of Niti Aayog says blockchain, we don't have any regulation for blockchain. Second thing you said that we can use blockchain for voting system. Yeah. You know, as per the two thousand twenty-four research, fifty-one percentage of cryptocurrency scams are from blockchain. We can easily hack the blockchain. Using blockchain. Name of
ಇದು ಬಂದು ಇದು ಬಂದು ಇಂಪ್ಯಾಕ್ಟ್ ಪ್ಲೇಯರ್ ಅಂತ ಪಿ ಪಿ ಟಿಲಿ ಪ್ರೆಸೆಂಟೇಷನ್ ಮಾಡೋದು. ಇದನ್ನು ನಡೆಸ್ತಾ ಇದ್ದಾರೆ ಬೇರೆ ಕಾಲೇಜಲ್ಲಿ.
I will just cross check.
ನೋಡಿ,
You say it, I will just.
Cross questions ಕೇಳಿ ಅದು ಆನ್ಸರ್ ಕೊಡಬೇಕು ಅವರು. ಬರ್ರಿ. ಬ್ಯಾಡ್ಮಿಂಟನ್ ಫೈನಲು ಫೈನಲ್ಸ್ ನಡೀತಾ ಇದೆ, ಸ್ಟಾರ್ಟ್ ಆಯಿತು. ಯಾವ್ದ್ಯಾವುದು ಮಗ ಟೀಮ್ ಟೀಮ್ ಯಾವ್ದ್ಯಾವುದು?
Team N S S D V S.
N S I S ಮತ್ತು ಡಿ ವಿ ಎಸ್ ಇಬ್ಬರದು ಫೈನಲ್ಸ್ ನಡೀತಾ ಇದೆ ಬ್ಯಾಡ್ಮಿಂಟನಲ್ಲಿ. ಕೋಆರ್ಡಿನೇಟರ್ಸ್ ಎಲ್ಲ ಇದ್ದಾರೆ. ಓವರಾಲು ಇವನ್ ನನ್ನ ಜೊತೆ ಸುಮ್ಮನೆ ಕೂತಿದ್ದಾರೆ.
ಇದೆರಡು ಫೈನಲ್ ಟೀಮ್ಸು ವಾಲಿಬಾಲ್ದು ಆ್ಯಂಡ್ ಕೋಆರ್ಡಿನೇಟರ್ಸ್ ಇದ್ದಾರೆ. ಡನ್. ಹೋಗಿರೋದು
ಕಟ್ಟು ಮತ್ತೆ ಇನ್ನಿಂಗ್ಸು.
ಯಾವ ಕಾಲೇಜ್ ಅದು?
ಗೊತ್ತಿಲ್ಲ, ಒಂದು ಸಿರ್ಸಿ ಮತ್ತೆ ರಿಪ್ಪನ್ಪೇಟೆ.
ಈ ಕಡೆ ರಿಪ್ಪನ್.
ಸಿರ್ಸಿ ಮತ್ತೆ ರಿಪ್ಪನ್ಪೇಟೆನಾ? ಈ ಕಡೆ ಸಿರ್ಸಿ, ಈ ಕಡೆ ಇದು ರಿಪ್ಪನ್ಪೇಟೆ.
ಇದು ಉತ್ತಾನದಲ್ಲಿ ನಡೆಯ ನಡೆದು ಬಂದಿರತಕ್ಕಂತಹ ಸಾಂಸ್ಕೃತಿಕ ಕಲೆಯಲ್ಲಿ ಇದೊಂದಾದದ್ದು ಸ್ಪೋರ್ಟ್ಸ್ ಅನ್ನೋದು volleyball. This is a sports which are conducted by the M B A department twenty twenty-four. Cameraman, cameraman with we have a cameraman of Bhuvan Shetty and speaker of Akash Shetty.
ಮಳೆ ಬರುವ ಸಾಧ್ಯತೆ ಇದೆ. ಮ್ಯಾಚು ಸ್ಫೋಟಕವಾಗಿ ನಡೀತಾ ಇದೆ. ಮ್ಯಾಚ್ ಅದ್ದೂರಿಯಾಗಿ ಸ್ಫೋಟಕವಾಗಿ ಎರಡು ಟೀಮ್ಗಳು ಪೈಪೋಟಿಯಲ್ಲಿ ಆಡ್ತಾ ಯಾವ ಟೀಮ್ ಗೆಲ್ಬೋದೆಂದು ಕಾತುರದಿಂದ ಕಾಯ್ತಾ ಕುಳಿತಿರುವ ಸಂಗಡಿಗರು. ರಿಪ್ಪನ್ಪೇಟೆ ಟೀಮ್ದು ಈ ಟೀಮ್ ಗೆದ್ದಿದೆ. ಫೈನಲ್ಸು ಉತ್ಥಾನ ವಾಲಿಬಾಲ್ ಟೂರ್ನಮೆಂಟಲ್ಲಿ ಗೆದ್ದಿದ್ದಾರೆ ಈ ಟೀಮು.